ಎಸ್ ಗೆಳೆಯರೇ, ಇಲ್ಲಿ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಿ ಅಂತೇಳಿ ಬಂದಿದೆ ನೋಡಿ. ಮತ್ತೆ ಇದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಅರ್ಜಿಯ ವಿವರವನ್ನು ಇಲ್ಲಿ ಕೇಳುತ್ತೆ ಗೆಳೆಯರೇ. ನೋಡಿ, ಇಲ್ಲಿ sanju kare ಅಂತೇಳಿ ತಗೊಂಡಿದೆ. ಈ ತರ ಎಲ್ಲ ಡೀಟೇಲ್ಸ್ ಅನ್ನು ಅದು ಆಟೋಮೆಟಿಕ್ಲಿನೇ ಫಿಲ್ ಮಾಡ್ಕೊಂಡಿದೆ ಡಿಜಿ ಲಾಕರ್ ಥ್ರೂ. ಗೆಳೆಯರೇ, ಇಲ್ಲಿ ಪರ್ಯಾಯ ಮೊಬೈಲ್ ಸಂಖ್ಯೆ ಇದ್ರೆ ನೀವು ಪರ್ಯಾಯ ಮೊಬೈಲ್ ಸಂಖ್ಯೆ ಕೂಡ ಇಲ್ಲಿ ಒಂದು ಎಂಟರ್ ಮಾಡಬಹುದು. ಆನಂತರ ಇಲ್ಲಿ ವಿಕಲಚೇತನರು ಇದ್ದರೆ ಈಗ ಹೌದು ಅಂತೇಳಿ ಟಿಕ್ ಮಾರ್ಕ್ ಮಾಡಿ, ಇಲ್ಲ ಅಂತಂದ್ರೆ ಇಲ್ಲ ಅಂತೇಳಿ. taxi ಗೋಸ್ಕರ ನೀವು ಆನ್ಲೈನ್ ಅರ್ಜಿಯನ್ನು ಹಾಕ್ತಾ ಇದ್ರೆ ಗೆಳೆಯರೇ, ಇಲ್ಲಿ ಅಂಗವಿಕಲಕರಿಗೆ ಒಂದು taxi ಯನ್ನು ವಿತರಿಸಲಾಗುವುದಿಲ್ಲ. ಆದ ಕಾರಣ ಇಲ್ಲಿ ಇಲ್ಲ ಅಂತೇಳಿನೇ ಸೆಲೆಕ್ಟ್ ಮಾಡ್ಕೊಳ್ಳಿ ಗೆಳೆಯರೇ. ಆ ನಂತರ ಆದಾಯ ಸಮುದಾಯ ವಿವರಗಳು, ಅಲ್ಪಸಂಖ್ಯಾತರ ಆದಾಯ ಪ್ರಮಾಣ ಪತ್ರದ ಸಂಖ್ಯೆ ಒಂದೇ ಆಗಿದ್ದಲ್ಲಿ ಎರಡರಲ್ಲೂ ಒಂದೇ ಸಂಖ್ಯೆಯನ್ನು ನಮೂದಿಸಿ ಅಂತೇಳಿ ಕೊಟ್ಟಿದ್ದಾರೆ ನೋಡಿ. ಅಲ್ಪಸಂಖ್ಯಾತರ ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರ ಇಲ್ಲಿ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಎರಡು ಕೂಡಿ ಒಂದೇ RD number ಇತ್ತಂದ್ರೆ ಒಂದೇ ಎರಡು ಕಡೆ ಅದೇ ನಂಬರ್, ಸೇಮ್ ನಂಬರ್ ಅನ್ನು ಇಲ್ಲಿ ಎಂಟರ್ ಮಾಡಿ. ಆ ನಂತರ ಇಲ್ಲಿ ಸಮುದಾಯ ಕೇಳಿದೆ, ಯಾವ ಒಂದು ಸಮಾಜಕ್ಕೆ ನೀವು ಸೇರಿದವರಾಗಿರ್ತೀರಿ ಆ ಸಮುದಾಯವನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಆನಂತರ ಇಲ್ಲಿ ಉಪ ಸಮುದಾಯವನ್ನು ಇಲ್ಲಿ ಎಂಟರ್ ಮಾಡಿ. ಆನಂತರ ವಾರ್ಷಿಕ ಆದಾಯ ಇಲ್ಲಿ ಹಾಕಿಕೊಂಡು ಇಲ್ಲಿ ಶಾಶ್ವತ ವಿಳಾಸ, ನಿಮ್ದೊಂದು ವಿಳಾಸವನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆನಂತರ ವಿಧಾನಸಭಾ ಕ್ಷೇತ್ರ ಸೆಲೆಕ್ಟ್ ಮಾಡ್ಕೊಳ್ಳಿ. ಆನಂತರ ಇಲ್ಲಿ ತಾಲೂಕಾನ್ನು ಸೆಲೆಕ್ಟ್ ಮಾಡಿಕೊಂಡು ಗೆಳೆಯರೆ, ಪಿನ್ ಕೋಡ್ ಕೂಡ ಇಲ್ಲಿ ಎಂಟರ್ ಮಾಡಿ. ಆನಂತರ ಪೂರ್ಣ ವಿಳಾಸ ಇಲ್ಲಿ ಎಂಟರ್ ಮಾಡಿಕೊಂಡು ಇಲ್ಲಿ ಶಾಶ್ವತ ವಿಳಾಸ ಆಗಿದ್ದರೆ ಇಲ್ಲಿ ಟಿಕ್ ಮಾರ್ಕ್ ಮಾಡಿ. ಎರಡು ಕೂಡ ಒಂದೇ ಒಂದು ವಿಳಾಸದಲ್ಲಿ ಇದಾಗುತ್ತೆ ಗೆಳೆಯರೆ. ಆನಂತರ ಇಲ್ಲಿ ಮುಂದೆ ಮೇಲೆ ಕ್ಲಿಕ್ ಮಾಡಿ. ಮುಂದೆ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ವಾಹನದ ವಿವರಗಳು ಕಾಣಿಸ್ತವೆ. ಆನಂತರ ಬ್ಯಾಂಕ್ ವಿವರ ಕೂಡ ಕಾಣಿಸ್ತವೆ. ಆನಂತರ ದಾಖಲಾತಿಗಳು ಕಾಣಿಸುತ್ತವೆ ಗೆಳೆಯರೆ. ಈ ತರ ನೀವು ಆನ್ಲೈನ್ ಅಪ್ಲಿಕೇಶನ್ ಅನ್ನು ಹಾಕಬಹುದು ಗೆಳೆಯರೆ. ಈ ವಿಡಿಯೋವನ್ನು ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸ್ದಲ್ಲಿ ಕಮೆಂಟ್ ಮಾಡಲು ಮರೆಯಬೇಡಿ ಗೆಳೆಯರೆ. ಹಾಗೇನೇ ನೋಡಿ, ನೀವು ಒಂದು ಆನ್ಲೈನ್ ಮಾರ್ಕೆಟಿಂಗ್ ಒಂದು ಕಲಿಬೇಕು ಅಂಥೇಳಿ ತಿಳ್ಕೊಂಡಿದ್ರೆ ನೀವು www.sanjukare.com ವೆಬ್ಸೈಟ್ಗೆ ಭೇಟಿ ನೀಡಿ. ಅಲ್ಲಿ ಕೋರ್ಸ್ಗಳನ್ನು ಯೂಟ್ಯೂಬ್ ಒಂದು ಹೇಗೆ ಕ್ರಿಯೇಟ್ ಮಾಡಬಹುದು, ಆನಂತರ ಇನ್ಸ್ಟಾಗ್ರಾಮ್ ಯಾವ ರೀತಿಯಾಗಿ ನೀವು ಬಳಸಬಹುದು, ಆನಂತರ ವೆಬ್ಸೈಟ್ ಕೂಡ ಹೇಗೆ ಕ್ರಿಯೇಟ್ ಮಾಡಬಹುದು ಅನ್ನೋದರ ಬಗ್ಗೆ ಆ ಒಂದು ವೆಬ್ಸೈಟ್ದಲ್ಲಿ ಕೋರ್ಸ್ಗಳನ್ನು ಮಾಡಿದ್ದೇನೆ ಗೆಳೆಯರೆ. ಅಲ್ಲಿಂದ ನೀವು ಕೋರ್ಸನ್ನು ಪರ್ಚೇಸ್ ಮಾಡಿಕೊಂಡು ನೀವು ಒಂದು ಆನ್ಲೈನ್ ಡಿಜಿಟಲ್ ಮಾರ್ಕೆಟಿಂಗನ್ನು ಕಲಿಯಬಹುದು. Thank you, thank you so much.